ಯಾವ ಕಡೆಯಿಂದ, ಯಾವ ಕಡೆಯಿಂದ ನೋಡಿ, ನಾನು ನೀವು ಒಂದೇ ಇಟ್ಟಿದ್ದೀವಿ, ಎಲ್ಲಿಂದ ದೊಡ್ಡವರಾಗ್ತೀವಿ?
ಸಾವ್ಕಾರ್ ಮಂದಿ.
ಅಯ್ಯೋ ಹಂಗೇನಿಲ್ಲಪ್ಪ. ಹೆಂಗೆ ಪ್ರಿಪ್ರೇಷನ್ ಆಗಿದೆಯಾ?
ಸೂಪರ್,
ಚೆನ್ನಾಗಾಗಿದೆ. ಏನಪ್ಪ ಭೀಮನ್ನಂತೂ ಮಾತಾಡ್ಸಂಗೆ ಇಲ್ಲ. ಯಾ ಮಗುನು ಭೀಮಾ ಭೀಮಾ ಭೀಮಾ. ಮೊನ್ನೆ ಇದು ಸುದೀಪ್ ಅವರು ಹೇಳ್ಬಿಟ್ಟವ್ರಲ್ಲ ಭೀಮನ್ ಹೆಸರು ಬಿಗ್ ಬಾಸ್ ಅಲ್ಲಿ.
ಯಾವ್ದೋ ಒಂದು
ಯಾವ್ದೋ ಒಂದು ನಾನೇನು ಮುಂದೆ ಇಟ್ಬಿಟ್ಟು ಭೀಮಾ ಅಂತ ಅದಕ್ಕೂ ಹೇಳ್ಬಿಟ್ಟು ಬಿಗ್ ಬಾಸ್ ಇದ್ರಲ್ಲಿ ಸುದೀಪ್ ಅವರು ಹೇಳ್ಬಿಟ್ಟಿದ್ದಾರೆ.
ಚೆನ್ನಾಗಿ ಮಾಡಿದ್ದಾರೆ.
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ದೀರಾ? ಹೆಂಗಿದೆ ಅಭಿಮನ್ಯು?
ಚೆನ್ನಾಗಿದೆ.
ದಸರಾಗ ರೆಡಿ?
ದಸರಾ ready madam.
ಹಾ, ಅಭಿಮನ್ಯು?
ಅಭಿಮನ್ಯು ಈ ಸತಿ ಅಂಬಾರಿ
ಹೌದಾ? ಓಕೆ, ಸೊ ನಮ್ಮ ದಸರಾದ ಜವಾಬ್ದಾರಿ ಹೇಗಿರುತ್ತೆ ಅಂತಂದರೆ ಪ್ರತಿಯೊಬ್ಬ ಮಾವುತ ಕಾಡವಾಡಿಗಳನ್ನ ಒಂದು ಎಫರ್ಟ್ ತುಂಬ ಚೆನ್ನಾಗಿರುತ್ತೆ. So they have just done and ಇದಕ್ಕೆ ಇದ್ರ ಜೊತೆಯಲ್ಲಿ forest department has given really a great effort ಅಂತ ಹೇಳ್ಬೋದು. So complete a great effort by our forest department and police department. And ಬಹುಶಃ ಅವರಿಬ್ಬರು ಇಲ್ಲ ಅಂತಂದರೆ ಇದು ಇಷ್ಟು ಸ್ಮೂತಾಗಿ ರನ್ ಆಗೋಕ್ಕೆ ಸಾಧ್ಯನೇ ಇಲ್ಲ. ಆಯಿತು, ಆಲ್ಮೋಸ್ಟ್ ಜವಾಬ್ದಾರಿ ಮುಗೀತು, ಇನ್ನೇನು ನಾಡಿದ್ದು ಹೋದರೆ ಆಯಿತು. ALL THE BEST ಆಗಲಿ, ಚೆನ್ನಾಗೆ ದಸರಾ.
ನಿಮ್ಮೆಲ್ಲ
ALL THE BEST. ಅಯ್ಯೋ ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಯಾರು ಏನು ಹಂಗಿಲ್ಲ. ನೀವೆಲ್ಲ ಇಷ್ಟು ಕಷ್ಟಪಟ್ಟಿದ್ದೀರಾ, ಆ ಕಷ್ಟಕ್ಕೆ ಪ್ರತಿಫಲ ಫೈನಲ್ ದಿನ ಒಂದು ಏನೂ ತೊಂದರೆ ಇಲ್ಲದೆ ಚೆನ್ನಾಗಿ ಆಗ್ಬಿಟ್ರೆ ಅಲ್ವಾ? ಅದೇ. ALL THE BEST, ಎಲ್ಲ ಚೆನ್ನಾಗಾಗಲಿ. ದಸರಾ ದಿನ ಭೇಟಿಯಾಗೋಣ. ALL THE BEST, ALL THE BEST. ಈ ಸಲ ಎಲ್ಲ ಸೇರಿ ಒಳ್ಳೆ ದಸರಾ ಮಾಡೋಣ. Sir, ALL THE BEST for 25 Dasara.
Thank you.
And you have given a great effort. So we wish you ALL THE BEST on behalf of ಇಡೀ ಕರ್ನಾಟಕದಿಂದ. ಸೊ ಚೆನ್ನಾಗಾಗಲಿ 2025ರ ದಸರಾ, ಸ್ಪೆಷಲಿ ನಿಮ್ಮ ನೇತೃತ್ವದಲ್ಲಿ the second Dasara.
ಖಂಡಿತ, thank you.
Bye, ALL THE BEST ಆಗಲಿ, ಎಲ್ಲ ಚೆನ್ನಾಗೆ ಸಿಗೋಣ ದಸರಾಗೆ. Thank you. ಬರ್ತೀವಿ ಬರ್ತೀವಿ, ಅಲ್ಲಿ ತನಕ ಎಲ್ಲ ALL THE BEST. ಅವತ್ತೆಲ್ಲ ಬ್ಯುಸಿ ಇರ್ತೀರಲ್ಲ ನೀವುಗಳು. Shivanna, ALL THE BEST, ALL THE BEST, ALL THE BEST. ಎಲ್ಲರಿಗೂ, ಟೀಮ್ಗೆ ಎಲ್ಲರಿಗೂ ಇಷ್ಟು ದಿನ ಕಷ್ಟಪಟ್ಟಿದ್ದೀರಾ, ಎಲ್ರಿಗೂ ಒಳ್ಳೇದಾಗಲಿ. ALL THE BEST. ಹಾಂ, ಮುಗಿದ್ಮೇಲೆ ಸ್ವೀಟ್ಸ್ ತೊಗೊಂಬರೋಣ ದಸರಾ ಮುಗಿದ್ಮೇಲೆ. ALL THE BEST Bheema, ALL THE BEST. So ಭೀಮಂಗೆ double ಆಶೀರ್ವಾದ, ಒಂದು ಅರ್ಜುನನ ಜಾಗದಲ್ಲಿ ನಿಂತ್ಬಿಟ್ಟಿದ್ದಾನೆ, ಇನ್ನೊಂದು ಇಡೀ ಕರ್ನಾಟಕದ ಆಶೀರ್ವಾದ, ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ. ಸೊ ಭೀಮನ್ಗಂತೂ ಭಾಳಷ್ಟು ಕಣ್ಣು ಬಿದ್ದುಬಿಟ್ಟಿರುತ್ತೆ. ಸೊ ಯಾವುದೇ ಕಣ್ಣು ತಾಗದೆ ನಮ್ಮ ಭೀಮ 2025ರ ದಸರಾದ ಸೂಪರ್ ಸ್ಟಾರ್ ಆಗಿಬಿಡ್ಲಿ. So ALL THE BEST Bheema.
ಎಲ್ಲರ ಕಣ್ಮಣಿ, ಇಡೀ ಕರ್ನಾಟಕ, ಇಡೀ ವಿಶ್ವ ಕಾಯ್ತಾ ಇರುವಂಥದ್ದು ಯಾವಾಗ ಈ ಒಂದು ತಾಯಿ ಚಾಮುಂಡೇಶ್ವರಿಯನ್ನು ಅಂಬಾರಿಯಲ್ಲಿ ಹೊತ್ತು ತಿರುಗುವಂಥ ಆನೆ ಯಾವಾಗ ಪ್ರೊಸೆಷನ್ನಲ್ಲಿ ಭಾಗವಹಿಸ್ತಾನೆ ಅಂತ. ಸೊ ನಮ್ಮ Abhimanyu is all set for 2025 Dasara. So we wish ಅಭಿಮನ್ಯುಗೆ all the best. So ಯಾರ ಕಣ್ಣು ಬೀಳದೆ ಇರೋ ಹಾಗೆ ಚೆನ್ನಾಗಿ ಈ ಒಂದು ದಸರಾ ನಡೆಸಲಿ. ಇನ್ನು ನೋಡಿ, ಅದರ ಹೀರೋ ಬರ್ತಾ ಇದ್ದಾರೆ. ಸೊ ಅಭಿಮನ್ಯು ಒಂದು ಕಡೆಯಿಂದ ಹೀರೋ ಆದರೆ ನಮ್ಮ ವಸಂತಣ್ಣ ಇನ್ನೊಂದು ಕಡೆಯಿಂದ ಹೀರೋ. ALL THE BEST ವಸಂತಣ್ಣ. ಎಲ್ಲ ರೆಡಿ ಇದ್ದೀರಾ ಅಂತ ಅನ್ಕೋತೀವಿ.
ಎಲ್ಲ ರೆಡಿ ಇದೆ ಮೇಡಮ್.
ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡಿ 2025ರ ದಸರಾ.
ಹೌದು, ಎಲ್ಲರೂ ಚೆನ್ನಾಗಿ ಮಾಡೋಣ, ಎಲ್ಲರೂ ಸೇರಿದ್ರೆ ಚೆನ್ನಾಗಿ ಆಗೋದಿಲ್ಲ ಮೇಡಮ್, ಎಲ್ಲರೂ ಚೆನ್ನಾಗಿ ಮಾಡೋಣ.
ಹೌದೌದು. ಸೊ ನೋಡಿದ್ರಲ್ಲ ಇವರ ಒಂದು ಎಫರ್ಟ್ ಏನಿದೆ, ಆ ಎಫರ್ಟ್ಗೆ ನಮ್ಮ ಅಭಿಮನ್ಯು ಕೂಡ ಸಾಥ್ ಕೊಡ್ತಾ ಇದ್ದಾನೆ. ಸೊ ನಮ್ಮ ಇಡೀ ಮೈಸೂರು ವಿಶ್ವ ಕಾಯ್ತಾ ಇರುವಂಥ ಒಂದು ದಸರಾ ಏನಿದೆ ಅದಕ್ಕೆ ಒಂದು ಶುಭಾಶಯಗಳು.
ಇಡೀ ಬೇರೆ ಬೇರೆ ದೇಶದಿಂದ ಇನ್ನೂ ಜಾಸ್ತಿ ಜನ ಬಂದು ನೋಡಲಿ ಅಂತ ಎಲ್ಲರೂ ಚಿಕ್ಕ ಮಕ್ಕಳು ಇನ್ನೂ ಭಾಳ ಆಸೆ ಪಡ್ತಾರೆ ಆನೆಗಳನ್ನ, ಇನ್ನೂ ಬಂದು ಚೆನ್ನಾಗಿ ನೋಡಲಿ ಅಂತ, ನಮ್ಮ ಮೈಸೂರು ಜನ ಇನ್ನೂ ಚೆನ್ನಾಗಿ ನೋಡಲಿ ಅಂತ ಆಚರಿಸ್ತೀನಿ.
ಇಡೀ ಕರ್ನಾಟಕದ ಕಡೆಯಿಂದ ನಿಮಗೂ ಕೂಡ ALL THE BEST, Dasara ಹಬ್ಬದ ಶುಭಾಶಯಗಳು.
ಶುಭಾಶಯಗಳು madam.
Thank you, thank you so much. ಇದು ಇವರ ಮುಗ್ಧತೆ, ಹಾಗೆ ಅದು ಮುಗ್ಧತೆಯ ಜೊತೆಗೆ ಒಂದು ಅಭಿಮಾನ. ಸೊ ನಮ್ಮ ಅಭಿಮಾನಿಗಳನ್ನು ಪಡ್ಕೊಂಡಿರುವಂಥ ನಮ್ಮ ಅಭಿಮನ್ಯು. ಸೊ ಈ ವಸಂತಣ್ಣ ಯಾವಾಗಲೂ ಈ ಮಾತು ಹೇಳ್ತಾರೆ, ಅಭಿಮನ್ಯು ಅಂದ್ರೇ ಅವನಿಗೆ ಅಭಿಮಾನಿಗಳು ಮೇಡಮ್ ಅಂತ ಹೇಳಿ. ಸೊ ಆ ಥರದ ಒಂದು ಅಭಿಮಾನಿಗಳನ್ನು ಪಡ್ಕೊಂಡಿರುವಂಥ ನಮ್ಮ Abhimanyu is all set. So ಅವನ ಒಂದು ದಸರಾದ ಅನುಭವಕ್ಕೆ ಬಹುಶಃ ನಾವೇನು ಹೇಳಲೇಬೇಕಾಗಿಲ್ಲ, ಯಾಕಂದರೆ ಅಂಥ ದಸರಾದ ಅನುಭವವನ್ನು ಏನು ಅವನು ಪ್ರತಿಯೊಂದು ವಿಭಾಗದಲ್ಲೂ ಸಾಲಾನೆಯಾಗಿ ಪಡ್ಕೊಂಡಿದ್ದಾನೆ. ಹಾಗೆ ಏನು ವಾದ್ಯಗೋಷ್ಠಿ ಎಳೆಯುವಂಥ ಗಾಡಿಯನ್ನು ಎಳ್ಕೊಂಡು ಹೋಗ್ತಾ ಇದ್ದಿದ್ದನ್ನು ಆ ಒಂದು ಅನುಭವ ಪಡ್ಕೊಂಡಿದ್ದಾನೆ. ಇದರ ಜೊತೆಯಲ್ಲಿ ಅಂಬಾರಿಯನ್ನು ಹೊತ್ತಂಥ ಅನುಭವವನ್ನು ಪಡ್ಕೊಂಡಿದ್ದಾನೆ. ಸೊ ಒಟ್ಟಾರೆ ನಮ್ಮ ಇಡೀ ಕರ್ನಾಟಕದ ಕಡೆಯಿಂದ, ಇಡೀ ವಿಶ್ವದ ಕಡೆಯಿಂದ ಅಭಿಮನ್ಯುವಿಗೆ ಶುಭಾಶಯಗಳನ್ನು ತಿಳಿಸೋಣ. ಯಾವುದೇ ಥರ ತೊಂದರೆ ಆಗದೆ ತಾಯಿ ಚಾಮುಂಡೇಶ್ವರಿಯನ್ನು ಇಡೀ ಜನರಿಗೆ ಆಶೀರ್ವಾದವನ್ನು ಕೊಡಿಸೋದಕ್ಕೆ ಮೈಸೂರಿನ ಒಂದು ರಾಜಬೀದಿಗಳಲ್ಲಿ ಹೆಜ್ಜೆಯನ್ನು ಇಡೋದಕ್ಕೆ ಸಿದ್ಧನಾಗಿದ್ದಾನೆ. ಸೊ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಆರೈಕೆ, ತಾಯಿ ಚಾಮುಂಡೇಶ್ವರಿಯ ಒಂದು ಆಶೀರ್ವಾದ ಅಭಿಮನ್ಯುಗೆ ಸದಾಕಾಲ ಇರಲಿ. ರಾಜಣ್ಣ, ALL THE BEST, ಚೆನ್ನಾಗಾಗಲಿ.
ALL THE BEST. ಹಾಂ, ಚೆನ್ನಾಗಾಗಲಿ.
ಆಯಿತು, ನಮ್ಮ ಅಭಿಮನ್ಯು ಕಾವಾಡಿಗಳು, ಸೊ ಅವ್ರಿಗೂ ಕೂಡ ಶುಭಾಶಯಗಳು.
ಹಾಂ ಹಾಂ,
ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ ಸದಾಕಾಲ ನಿಮ್ಗಳ ಮೇಲೆ ಇರಲಿ. ಹಾಗೆ ಇದೇ ಥರ ಕಾರ್ಯಕ್ರಮ ಚೆನ್ನಾಗಿ ನಡೆಸ್ಕೊಡಿ
ದಸರಾ ಚೆನ್ನಾಗಾಗಲಿ ನಮ್ಗೆ ಸಾಕು.
ಅಲ್ವಾ? ನೋಡಿ, ಎಲ್ಲರೂ ಮನಸ್ಸಲ್ಲೂ ಅದೇ ದಸರಾ ಎಷ್ಟು ದಿನ, ಆಲ್ಮೋಸ್ಟ್ 60 ದಿನ ಏನು ಕಷ್ಟಪಟ್ಟಿದ್ದಾರೆ, ಅದಕ್ಕೆ ಫೈನಲ್ ರಿಸಲ್ಟು ದಸರಾ ದಿನ.
ಹಾಂ, ಅದೇ ಇರೋದು ಮೈನು.
ಹೌದಾ? ಓಕೆ, ಕರ್ನಾಟಕದ ಜನತೆಗೆ ಏನು ಹೇಳ್ತೀರಾ?
ಒಳ್ಳೆಯದೇ ನೋಡಲಿ ಅಂತ ಹೇಳ್ತೀವಿ.
ಒಳ್ಳೇದಾಗಲಿ ನೋಡಲಿ ಅಂತ. Thank you so much. ನಿಮಗೂ ಕೂಡ ಕರ್ನಾಟಕದ ಜನತೆ ಕಡೆಯಿಂದ ಇಂಥ ಒಂದು ಚಿನ್ನದಂಥ ಆನೆ ನೋಡ್ಕೊತಾ ಇದ್ದೀರಾ, ನಿಮಗೂ ಒಳ್ಳೇದಾಗಲಿ. Thank you.
ಆಯ್ತು.
ಓಕೆ, ಇದು ನಮ್ಮ ಎಲ್ಲ ಮಾವುತ ಕವಾಡಿಗಳ ಶ್ರಮ. ಸೊ ನಾನು ಹಾಗೆ ಪ್ರತಿ ಸತಿ ಹೇಳ್ತೀನಿ, ಇದು ಒಂದು ದಿನದ ಎರಡು ದಿನದಲ್ಲ, ಆಲ್ಮೋಸ್ಟ್ ಈ ಬಾರಿ ದಸರಾ ಮುಗಿಸ್ಕೊಂಡು ವಾಪಸ್ ಹೋದರೆ ಮುಂದಿನ ದಸರಾ ತನಕ ಈ ಆನೆಯನ್ನು ಹೇಗಾರು ಮಾಡಿ ದಸರಾ ಕಳಿಸ್ಬೇಕು ಅಂತ ಹೇಳಿ ಮಾವುತ ಕವಾಡಿಗಳು ಪ್ರತಿನಿತ್ಯವೂ ಅದಕ್ಕೆ ಒಂದಲ್ಲ ಒಂದು ರೀತಿ ತಯಾರಿಯನ್ನು ಕೊಡ್ತಾ ಇರ್ತಾರೆ. ಅದು ನಮಸ್ಕಾರ ಮಾಡು ಅಂದಾಗ ಮಾಡಬೇಕು, ಕೂರು ಅಂದ್ರೆ ಕೂರಬೇಕು, ಏಳು ಅಂದಾಗ ಏಳಬೇಕು, ಇದನ್ನೆಲ್ಲ ತಯಾರಿ ಮಾಡಬೇಕು ಅಂತಂದರೆ ಇದು ಒಂದು ವರ್ಷದ ಶ್ರಮ. ಒಂದು ವರ್ಷದ ಶ್ರಮವನ್ನು ಅದರ ಒಂದು ಫೈನಲ್ ರಿಸಲ್ಟನ್ನು ದಸರಾ ದಿನವೇ ಕಾದು ನೋಡಬೇಕು. ಕಾಡಿನಿಂದ ನಾಡಿಗೆ ಬಂದಂಥ ನಮ್ಮ 14 ಆನೆ ದಸರಾ ಆಚರಣೆಗೆ ಅಂತ ಹೇಳಿ ವಿವಿಧ ಕ್ಯಾಂಪ್ಗಳಿಂದ ಬಂದಿದ್ದರೆ, ಮತ್ತೊಂದು ಕಡೆ ಅರಮನೆಯಲ್ಲೇ ಸದಾಕಾಲ ನಮ್ಮೊಟ್ಟಿಗೆ ಇರುವಂಥ ನಮ್ಮ ಪ್ರೀತಿ ಮತ್ತು ಚಂಚಲ್. ಸೊ ಪ್ರೀತಿ ಮತ್ತು ಚಂಚಲು ಕೂಡ ಅರಮನೆಯಲ್ಲಿ ನವರಾತ್ರಿಯ ಎಲ್ಲ ಒಂದು ಪೂಜೆಗಳಲ್ಲಿ ಭಾಗವಹಿಸ್ತಾ ಈ ಒಂದು ದಸರಾಕ್ಕೆ ಸಿದ್ಧತೆಯನ್ನು ಪಡ್ಕೊಂಡಿದ್ದಾವೆ. ಸೊ ನಮ್ಮ ಪ್ರೀತಿ ಮತ್ತು ಚಂಚಲ್ಗೂ ಕೂಡ ಹೇಳೋಣ all the best. So doctor G, all the best for 2025 Dasara. Thank you sir, we wish you all the best. Sir, all the best. ಒಳ್ಳೇದಾಗಲಿ 2025ರ ದಸರಾಕ್ಕೆ.
ಇರಲಿ,
ಎಲ್ಲ ಸೇರಿ ಇಷ್ಟು ದಿನ ಶ್ರಮ ಪಟ್ಟಿದ್ದೀರಾ, ಅದಕ್ಕೆಲ್ಲ ಚೆನ್ನಾಗಾಗಲಿ.
ಚೆನ್ನಾಗಿ ಮಾಡೋಣ,
ಇಲ್ಲಿ ಭಾಸ್ಕರಣ್ಣ ಇದ್ರಲ್ಲ ಇಲ್ಲಿ, ನಂಜುಂಡಣ್ಣ ALL THE BEST.
ಚೆನ್ನಾಗಿ ಆಗಲಿ.
ಅವ್ವ thank you, thank you. ಏನಪ್ಪ ದಸರಾ ಮುಂದೆ ಇಟ್ಕೊಂಡು ಕೇರಂ ಮಾಡ್ತಾ ಇದ್ದಾರಲ್ಲ ಇಷ್ಟು ಫ್ರೀಯಾಗಿ. ALL THE BEST ನಮ್ಮ ಕಡೆಯಿಂದ, ಚೆನ್ನಾಗಾಗಲಿ, ALL THE BEST, ಒಳ್ಳೇದಾಗಲಿ. ಭೀಮ ಮಾತ್ರ ಅಲ್ಲ, ಭೀಮನ್ ಮಾವುತನು ಹೆಂಗ್ ಯಾಕೆ ಎಲ್ಲೋಯ್ತು ರಾಜಣ್ಣ?
ರಾಜಣ್ಣ ಜಗಳ ಮಾಡ್ತಿದ್ದೆ ನೋಡಿ.
ನಾವು ಸಾಯಿಸ್ತೀನಿ.
ತಿಂಡಿ ಮಾಡಿಸ್ಬೇಕಂತ ನನ್ನ ಕರ್ಕೊಂಡೋಗಿ ನಾನು.
ಬನ್ನಿ, ತಿಂಡಿ ಕರ್ಕೊಂಡು ಹೋಗ್ತೀನಿ ನಾನೇ.
ತಿಂಡಿಗೆ ಹೋಗ್ತಾ ಇದೀವಿ ಈಗ.
ಈಗ ಹೋಗ್ತಾ ಇದ್ದೀರಾ?
ಹಾ.
ಬನ್ರಿ ಬನ್ರಿ ಹೋಗೋಣ ಎಲ್ಲ ಜೊತೆಲಿ.
ಹೋಗಿ ತಿನ್ ಸಾಯಿ 9 ದೋಸೆ ತಿಂದವ.
ALL THE BEST, ಚೆನ್ನಾಗಾಗ್ಲಿ ಎಲ್ಲ.
ನೀವು ತಿಂಡಿ ಮಾಡಿದ್ರಾ?
ಹ್ಞೂ ಇವಾಗಿನ್ ಮುಗ್ಸೆ bro.
ಯಾಕೆ
So boys, all the best ಎಲ್ಲರಿಗೂ, all the best, all the best. ಎಲ್ಲರೂ ಪಾಪ ಎಷ್ಟು ಕಷ್ಟಪಟ್ಟಿದ್ದಾರೆ ಅದ್ರದ್ದು ಫೈನಲ್ ರಿಸಲ್ಟಿಗೆ.
2 ತಿಂಗಳು ದಿನನಿತ್ಯ
ಹಾಂ, 2 ತಿಂಗಳು ನಿದ್ದೆ ಇಲ್ಲ, ಊಟ ಇಲ್ಲ, ಸರಿಯಾಗಿ ಎಲ್ಲ ಕೆಲಸ ಮಾಡಿದ್ದಾರೆ, ಅದಕ್ಕೆ ALL THE BEST.
ಅದರ ಮೇಲೆ ಮನಸ್ಸಿಟ್ಟು ಕೆಲಸ ಮಾಡಿರೋ ರೀತಿ ಯಾವತ್ತೂ ಒಳ್ಳೆತನಕ್ಕೆ ಮಾಡಿರೋದು, ದೇವ್ರ ಮೆಚ್ಚಕ್ಕೆ
ಹ್ಞೂ ಹೌದು ಹೌದು. ಹ್ಞೂ ಹ್ಞೂ ಏನೋ ದೇವ್ರ ಮೆಚ್ಚುವಂಥ ಕೆಲಸ ನೀವು ಮಾಡ್ತಾ ಇದ್ದೀರಾ, ಅದಕ್ಕೆ ದೇವರು ಪ್ರತಿ.
ಅಲ್ಲ, ಮಕ್ಕಳು ಸಮೇತ ಎಲ್ಲ ಸೇರಿ
ಹೌದು ಹೌದು ಹೌದು. ಸಣ್ಣ ಮಕ್ಕಳಿಂದ ಹಿಡಿದು ಪ್ರತಿಯೊಬ್ಬರು ಬನ್ನಿ ಮಂಟಪ ತನಕ ನಡ್ಕೊಂಡು ಹೋಗ್ತಾರೆ, ಬರ್ತಾರೆ ಎಲ್ಲ ಅಲ್ವಾ?
ಅದೇ ಬೇಕು, ಅದು ಬೇಕಾಗಿರೋದು.
ಅದು ನಿಜವಾಗ್ಲು. ಹ್ಞೂ ಹ್ಞೂ
ಯಾಕೆಂದರೆ ಇವೆಲ್ಲ ಸಿಕ್ಕಿದ್ಮೇಲೆ ಇನ್ನೂ ಆ ಅಭಿಮಾನಿ ಆಗಿರ್ಬೇಕು.
ಪುಣ್ಯದ ಕೆಲಸ. ಹೌದೌದು ಹೌದು. ಏನೋ ನೀವೆಲ್ಲರೂ ನಿಮ್ಮನ್ನು ಮಾತಾಡ್ಸೋ ಪುಣ್ಯ ನಮಗೂ ಸಿಗಲಿ.
ನಾವು ನಮಗೂ ಇಷ್ಟ ಅಷ್ಟೇ.
ಹ್ಞೂ ಹ್ಞೂ
ನಾನು ಅಲ್ಲೇ ಸಾವಿರ ಬಂದಾಗ ಅವ್ರಿಗೂ ಹೇಳಿದೆ, ನಮಗೆ ಜನಸಂಖ್ಯೆ ಸೇರಿದಷ್ಟು ಖುಷಿ ಅಂತ.
ಹ್ಞೂ ಹೌದು ಹೌದೌದು.
ಇಲ್ಲಿ ಹಬ್ಬಲ್ಲ ನಮ್ಮೆಲ್ಲರದ್ದು
ಏನು ಈ ವರ್ಷದಷ್ಟು ಜನ,
ಅದೇ, ಅದು ನಾವು ಕಣ್ಣು ಹಾಕೋದಲ್ಲ, ಎಲ್ಲ ಖುಷಿಗೋಸ್ಕರ ಬಂದಿರೋದು.
ಹಾಂ, ಖುಷಿ ಖುಷಿ ಖುಷಿ, ಎಷ್ಟು ಜನ ಸೇರ್ತಾ ಇದ್ದಾರಲ್ಲ ಅಂತ.
ತುಂಬ ಇಷ್ಟಪಡಬೇಕು.
ಹ್ಞೂ ಹ್ಞೂ ಎಲ್ಲ ಚೆನ್ನಾಗಾಗ್ಲಿ, ನಮ್ಮ ಆನೆಗಳೆಲ್ಲ ಚೆನ್ನಾಗಿ ಏನೋ ತೊಂದರೆ ಇಲ್ದಂಗೆ.
ಚೆನ್ನಾಗಿ ಆಗ್ಬಿಟ್ರೆ ಅವರವರು ಹೋದ್ರು ತಾನೆ ಅಲ್ಲೆಲ್ಲ ಯಾವ್ಯಾವ ಕಡೆ ಎಲ್ಲ ಹೇಳ್ಕೊಂಡೆಲ್ಲ ಹೋಗ್ತಾರೆ.
ಹಾಂ, ಹೌದು ಹೌದು.
ಎಷ್ಟು ಚಂದ ಆಯ್ತು, ಅಷ್ಟು ಸಾಕು.
ಹ್ಞೂ ಹ್ಞೂ
ಅದು ಒಂದನೇ ಇವರು 14 ಜನರು.
ತಿಂಡಿ ಆಯ್ತಣ್ಣ? ಹ್ಞೂ
ಇನ್ನು ಅವ್ರದ್ದು ಏನೋ ಒಂದು ಕಡೆ ಹೇಳ್ತಿದ್ರು, ನೋಡಬೇಕು.
ಹ್ಞೂ
ಸರಿ ಹೇಳಿದ್ರು ಅದಕ್ಕೆ ಶ್ರೀಕಂಠನಿಗೆ ಅದು ಸ್ವಲ್ಪ ಓದಿ ಬರ್ತಲ್ಲ,
ಹ್ಞೂ ಹ್ಞೂ ಅದೇ ಅದೇ. ಹಾಂ, ತಿಂಡಿ ಆಯಿತಾ?
ಚಿಂತೆ ಆಗಿಲ್ಲ.
ಮಾಡಿ ಪಾಪ, ಬೆಳಗ್ಗೆನೇ ಎದ್ದು ಇವತ್ತೆಲ್ಲ ರಿಹರ್ಸಲ್ ಮುಗ್ದಿದೆ. ಬರೋಣ.
ಜಾನ ಬರ್ತಾ ಆ ಕಡೆ ಇಲ್ಲಿ ಹೊಟ್ಟೆ ತುಂಬಿದಾಗೆ ಅಂತ.
ಅದೇ ಅದೇ ಅದೇ, ಬರೋಣ.
ಹಾಂ,
ಹಾಂ, ಭಾಸ್ಕರಣ್ಣ ಎಲ್ಲಿ? ಭಾಸ್ಕರಣ್ಣ, ಭಾಸ್ಕರಣ್ಣ ಎಲ್ಲಿ? ನಿಮಗೆ ಭೇಟಿ ಮಾಡೋಣ ಅಂತ ನಿಮ್ಮನ್ನು ಹುಡ್ಕೊಂಡು ಹುಡ್ಕೊಂಡು ಬರ್ತಾ ಇದೀವಿ. ಅರಮನೆ ಸುತ್ತೋರ್ದಾಯ್ತು, ಅರಮನೆ ಸುತ್ತೋರ್ದಾಯ್ತು. ಇನ್ನು ಆಮೇಲೆ ದಸರಾ ದಿನ ನಮ್ಮ ಕೈಗೆ ಸಿಕ್ಕಲ್ಲ ನೀವು, ಈಗಲೇ ಒಂದ್ಸಲಿ ನೋಡಿ ಮಾತಾಡ್ಸೋಣ ಅಂತ. ALL THE BEST, ಒಳ್ಳೇದಾಗ್ಲಿ. ಆಮೇಲೆ ನಮ್ಮ ಅರ್ಜುನನ ಜಾಗ ತುಂಬ್ತಾ ಇದೆ ನಿಮ್ಮ ಆನೆ, ಭಾಳ ಖುಷಿ ಆಯಿತು. ಸೊ ಎಲ್ಲ ಒಳ್ಳೇದಾಗ್ತದೆ, ಒಳ್ಳೇದಾಗುತ್ತೆ. ತಾಯಿ ಚಾಮುಂಡೇಶ್ವರಿ ಆಶೀರ್ವಾದ, ಅರ್ಜುನನ ಆಶೀರ್ವಾದ ಧನಂಜಯನ್ಗಿರ್ಲಿ. ಹಾಂ, ನಮ್ಮ ಇಡೀ ಕರ್ನಾಟಕದ ಜನತೆ ಕಡೆಯಿಂದ ಧನಂಜಯನ್ಗೆ ನಿಮಗೆ all the best. Thank you. And ನಿಮ್ಮೆಲ್ಲ ಟೀಮ್ಗೆ, ಧನಂಜಯನ ಟೀಮ್ಗೆ all the best, all the best. ಏನಿಷ್ಟು ರಿಲ್ಯಾಕ್ಸಾಗಿ ಕೂತ್ಕೊಬಿಟ್ಟಿದ್ದೀರಾ? ಹಾಂ, ಆರಾಮಾಗಿ ರಿಲ್ಯಾಕ್ಸಾಗಿ ಕೂತ್ಕೊಬಿಟ್ಟಿದ್ದೀರಲ್ಲ. ALL THE BEST, ಚೆನ್ನಾಗಾಗ್ಲಿ ದಸರಾ.
ಚೆನ್ನಾಗಾಗ್ಲಿ ಅಂತಾರೆ ಮೇಡಮ್.
ಚೆನ್ನಾಗಿ ಆಗ್ಲಿ ಅಂತ.
ಅದೇ ಅದೇ ಅದಕ್ಕೇನೆ ಚೆನ್ನಾಗಾಗಲಿ. ನೀವೆಲ್ಲ ಇಷ್ಟು ದಿನ ಪಟ್ಟಿರೋ ಕಷ್ಟಕ್ಕೆ ದಸರಾ ಚೆನ್ನಾಗಾಗ್ಬಿಟ್ಟು ಇಡೀ ಮೈಸೂರು ಬಂದಿರೋ ಜನ ಎಲ್ಲ ಖುಷಿ ಪಟ್ಬಿಟ್ರೆ ಅದೇ ಸಮಾಧಾನ ಅಲ್ವಾ, ಎಲ್ಲರೂ ಪಟ್ಟಿರೋ ಕಷ್ಟಕ್ಕೆ. ಅದಕ್ಕೆ ಒಳ್ಳೇದಾಗಲಿ, all the best.
What's your problem?
Problem, all the best.
Thank you.
ಚೆನ್ನಾಗಾಗಲಿ ದಸರಾ.
ಒಳ್ಳೇದಾಗಲಿ.
ಏನೇನು ಶ್ರೀರಂಗಪಟ್ಟಣದಲ್ಲಿ ರಾಕಿಂಗ್ ಸ್ಟಾರು ಅವರು ಹಂಗೆ ಸೂಪರ್ ಹಿಂಗೆ ಹೊಡೆದು ಫೈನಲ್ ಮುಗಿಸ್ಕೊಂಡ್ ಬಂದಿದ್ದಾರೆ. ಇನ್ನೇನಾದ್ರು ಮೈಸೂರು ದಸರಾ ಮುಗಿಸಿದ್ರೆ ಅವ್ರ ಜವಾಬ್ದಾರಿ ಮುಗೀತು ಅಲ್ಲ, ನೆಕ್ಸ್ಟ್ ವರ್ಷಕ್ಕೆ ಆಗಲಿ, ಒಳ್ಳೇದಾಗಲಿ, all the best.
ಆಯಿತು, ಇನ್ನು ನೆಕ್ಸ್ಟ್ ವರ್ಷ. Thank you madam.
Thank you. ಬಹುಶಃ ಪ್ರತಿಯೊಬ್ಬ ಏನು ದಸರಾವನ್ನು ನೋಡುವಂಥ ಕಾತರದಲ್ಲಿರುವಂಥವನು ಅಥವಾ ಬೇರೆ ಊರಿಂದ ದಸರಾನ ಈ ಥರ ವಿಡಿಯೋದಲ್ಲಿ ನೋಡ್ತಿರೋನು ಪ್ರತಿಯೊಬ್ಬನಿಗೂ ಒಂದು ಆಸೆ ಇರುತ್ತೆ, ನಮ್ಮನ್ನು ನಮ್ಮ ದಸರಾವನ್ನು ಇಷ್ಟು ಅದ್ಧೂರಿಯಿಂದ ಆಚರಣೆ ಮಾಡೋದಕ್ಕೆ ಕಾರಣಕರ್ತರಾದಂಥ ಅರಣ್ಯ ಇಲಾಖೆಯವರು, ಮಾವುತ ಕಾವಾಡಿಗಳು, ಆದರೆ ಅವರ ಕುಟುಂಬದವರು, ಇನ್ನು ನಮ್ಮ ಆನೆಗಳು, ಪೊಲೀಸ್ ಡಿಪಾರ್ಟ್ಮೆಂಟ್, ಹೀಗೆ ಹತ್ತು ಹಲವು ಕೈಗಳು ಈ ಒಂದು ದಸರಾದ ಒಂದು ಯಶಸ್ಸಿಗಾಗಿ ಕಾಯ್ತಾ ಇದ್ದಾರೆ. ಮತ್ತು ಅವರೆಲ್ಲರಿಗೂ ನೀವೆಲ್ಲರೂ ಒಂದು ಶುಭಾಶಯಗಳನ್ನು ತಿಳಿಸ್ಬೇಕು, ALL THE BEST ಹೇಳಬೇಕು ಅಂತ ಕಾಯ್ತಾ ಇರ್ತೀರಾ. ನಾವು ನಮ್ಮ ಇಲಾಖೆ ಅಂದರೆ ಅರಣ್ಯ ಇಲಾಖೆ ಹಾಗೂ ಮಾವುತ ಕವಾಡಿಗಳಿಗೆ, ಆನೆಗಳಿಗೆ ALL THE BEST ಹೇಳೋದ್ರ ಮೂಲಕ ಬಹುಶಃ ನಿಮ್ಮ ಒಂದು ವಿಶಸ್ಸನ್ನು ಕೂಡ ನಮ್ಮ MCVJ Kousalya YouTube ಚಾನಲ್ನ ಮೂಲಕ ಅವರಿಗೆ ತಲುಪಿಸಿದ್ದೀವಿ ಅಂತ ಅಂದ್ಕೊಳ್ತೀವಿ. ಇದು ಅರ್ಜುನ ದಸರಾ. ಹಾಗೆ ಅರ್ಜುನ ದಸರಾ ಅಂದಿದ ತಕ್ಷಣ ಅರ್ಜುನ ಕೂಡ ನಮ್ಮೊಟ್ಟಿಗೆ ಇದ್ದಾನೆ. It's me 5 ಅವರು ನಮಗೋಸ್ಕರ ಪ್ರೆಸೆಂಟ್ ಮಾಡಿದಂಥ ಈ ಒಂದು ಬ್ಯಾಟ್ ಜೊಟ್ಟಿಗೆ ನಾವು ಅರ್ಜುನನ ಜೊತೆಯಲ್ಲಿ ಕರ್ಕೊಂಡು ಬಂದು ಈ ಒಂದು ದಸರಾನಲ್ಲಿ ಎಲ್ಲರಿಗೂ ವಿಶಸ್ಸನ್ನು ಹೇಳಿದ್ದೀವಿ. ಒನ್ಸ್ ಅಗೇನ್ ನಮ್ಮ ಕಡೆಯಿಂದ ಗಜಪಡೆಗೆ ALL THE BEST ಅಂತ ಹೇಳ್ತಾ let's celebrate 2025 Dasara. And this is MCVJ Kousalya signing off. ನಮಸ್ಕಾರ.